ರೈತರ ಸಾಲ ಮನ್ನಾದ ಬಗ್ಗೆ ಬಿಗ್ ಅಪ್ಡೇಟ್ ಒಂದು ಬಂದಿದೆ. ಹೌದು, ಇಲೆಕ್ಷನ್ನಿನ ಮುನ್ನವೇ ರೈತರಿಗೆ ಸಿಹಿ ಸುದ್ದಿ ಸರ್ಕಾರ ನೀಡಿದೆ. ಹೌದು, ಸರ್ಕಾರ ಸೂಚಿಸಿರುವ ಸಹಕಾರಿ ಬ್ಯಾಂಕ್ಗಳಿಂದ ರೈತರು ಸಾಲವನ್ನ ಪಡೆದಿದ್ದರೆ ಆ ರೈತರಿಗೆ ಇದೀಗ ಸರ್ಕಾರ ಗುಡ್ ನ್ಯೂಸ್ ನೀಡಿದೆ. ಹೌದು, ಏನಿದು ಗುಡ್ ನ್ಯೂಸ್ ಮತ್ತು ಈ ಈ ಸುದ್ದಿಯ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ತಪ್ಪದೆ ಕೊನೆವರೆಗೆ ನೋಡಿ ಮತ್ತು ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಇಂಥ ಹೆಚ್ಚಿನ ಮಾಹಿತಿಯನ್ನ ತಿಳಿಯಲು ನಮ್ಮ ಚಾನೆಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಲವಾರು ರೀತಿಯಾದಂತಹ ಹೊಸ ಯೋಜನೆಗಳನ್ನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಜಾರಿಗೆ ತರುತ್ತಿವೆ. ಅದರಂತೆ ಈ ಯೋಜನೆಗಳ ಮೂಲಕ ಹಲವಾರು ರೀತಿಯಾದಂತಹ ಸಮಸ್ಯೆಗಳಿಗೆ ರಾಜ್ಯದ ಜನತೆಗೆ ಮತ್ತು ರೈತರಿಗೆ ಪರಿಹಾರವೂ ಕೂಡ ದೊರೆಯುತ್ತಿದೆ. ಎಲ್ಲರಿಗೂ ಕೂಡ ಹಲವಾರು ರೀತಿಯಾದಂತಹ ಸೌಲಭ್ಯಗಳನ್ನ ಸುಲಭ ರೀತಿಯಲ್ಲಿ ಒದಗಿಸುವ ಮೂಲಕ ಸರ್ಕಾರ ಕೆಲಸ ಮಾಡುತ್ತಿದೆ ಎಂದು ಹೇಳಬಹುದು. ಅದರಂತೆ ಮತ್ತಷ್ಟು ರೀತಿಯಾದ ಅಭಿವೃದ್ಧಿ ಕಾರ್ಯಗಳನ್ನ ಅನುಷ್ಠಾನ ಮಾಡುವ ಸಲುವಾಗಿ ಇದೀಗ ಕೃಷಿಕರಿಗೆ ಸಿಹಿ ಸುದ್ದಿಯನ್ನ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಿಹಿ ಸುದ್ದಿಯನ್ನ ನೀಡಿದ್ದಾರೆ. ಹೌದು, ಸರಿಯಾದ ಸಮಯಕ್ಕೆ ರಾಜ್ಯದಲ್ಲಿ ಹಿಂಗಾರು ಮುಂಗಾರು ಮಳೆ ಬಾರದ ಕಾರಣ ಮತ್ತು ಸಮಯದಲ್ಲಿ ರಾಜ್ಯದಲ್ಲಿ ಮಳೆ ಬಾರದ ಕಾರಣದಿಂದಾಗಿ ರೈತರು ರಾಜ್ಯದಲ್ಲಿ ಬೆಳೆದಿದ್ದಂತಹ ಬೆಳೆ ನಾಶವಾಗಿದ್ದು, ಇನ್ನು ಕೆಲವು ಕಡೆ ಸರಿಯಾದ ಇಳುವರಿ ಮತ್ತು ಸರಿಯಾದ ಫಸಲು ಸಿಕ್ಕದ ಕಾರಣದಿಂದಾಗಿ ಸಾಕಷ್ಟು ರೈತರು ಕಂಗಾಲಾಗಿದ್ದಾರೆ ಎಂದು ಹೇಳಬಹುದಾಗಿದೆ. ಹೌದು, ರಾಜ್ಯದಲ್ಲಿ ಬರಗಾಲದ ಪರಿಸ್ಥಿತಿಯು ಕೂಡ ಎದುರಾಗಿದೆ. ಆದ್ದರಿಂದ ರೈತರಿಗೆ ಸಿಗಬೇಕಾದಂತಹ ಬೆಳೆ ಪರಿಹಾರವಾಗಿ ರಾಜ್ಯ ಸರ್ಕಾರವು ಇದೀಗ ರೈತರ ಸಾಲ ಮನ್ನಾ ಅಥವಾ ಕೃಷಿ ಸಾಲ ಮನ್ನಾ ಮಾಡಲು ಮುಂದಾಗಿದೆ. ಹೌದು, ಸರ್ಕಾರವು ರಾಜ್ಯದ ಕೃಷಿಕರಿಗೆ ಸಿಹಿ ಸುದ್ದಿಯನ್ನ ನೀಡಿದ್ದು, ರೈತರು ಪಡೆದಿರುವಂತಹ ಸಾಲಕ್ಕೆ ಅಂದರೆ ದೀರ್ಘಾವಧಿ ಸಾಲ ಮತ್ತು ಅಲ್ಪಾವಧಿ ಸಾಲ ಮತ್ತು ಮಧ್ಯಮಾವಧಿ ಸಾಲ ಮೇಲೆ ಇರುವಂತಹ ಬಡ್ಡಿಯ ಮೊತ್ತವನ್ನ ಮನ್ನಾ ಮಾಡಲು ಸರ್ಕಾರ ನಿರ್ಧರಿಸಿದೆ. ರೈತರ ಸಾಲದ ಬಡ್ಡಿಯನ್ನ ಮನ್ನಾ ಮಾಡಲು ರಾಜ್ಯ ಸರ್ಕಾರವು ರೈತರ ಕೆಲವೊಂದು ಮಾಹಿತಿಗಳನ್ನ ಸಾಲದ ಕುರಿತಂತೆ ಪಡೆದ ನಂತರ ಪರಿಶೀಲಿಸಿಯೇ ಆ ಬಡ್ಡಿಯನ್ನ ಮನ್ನಾ ಮಾಡುತ್ತದೆ. ಹೌದು, ಈ ಯೋಜನೆಗೆ ಬೇಕಾಗಿರುವ ಮುಖ್ಯವಾದ ದಾಖಲೆಗಳು ಎಂದರೆ ಬ್ಯಾಂಕ್ ಸಾಲದ ಮೊತ್ತ, ರೈತರ ನೋಂದಣಿ ಸಂಖ್ಯೆ, ಆಧಾರ್ ಕಾರ್ಡ್, ಜಮೀನಿನ ಪಹಣಿ, ಪ್ರಮಾಣೀಕರಿಸಿದ ರೈತ ಸಂಬಂಧಿತ ದಾಖಲೆಗಳು, ಹೀಗೆ ಕೆಲವೊಂದು ದಾಖಲೆಗಳನ್ನ ಪರಿಶೀಲಿಸಿದ ನಂತರವೇ ರಾಜ್ಯ ಸರ್ಕಾರ ಅಸಲನ್ನ ಪಾವತಿಸುವವರಿಗೆ ಬಡ್ಡಿಯನ್ನ ತೆರವುಗೊಳಿಸುವಂತೆ ಆದೇಶವನ್ನ ನೀಡಿದೆ. ಒಟ್ಟಾರೆ ರಾಜ್ಯ ಸರ್ಕಾರವು ರಾಜ್ಯದಲ್ಲಿ ರೈತರು ತಮ್ಮ ಕೃಷಿಗೆ ಯಾವುದೇ ರೀತಿಯ ಅಡೆತಡೆಗಳು ಉಂಟಾಗಬಾರದು ಎನ್ನುವ ಉದ್ದೇಶದಿಂದ ಅವರ ಸಾಲ ಮನ್ನಾವನ್ನ ಅಥವಾ ಕೃಷಿ ಸಾಲವನ್ನ ಮನ್ನಾ ಮಾಡಲು ಮುಂದಾಗಿದ್ದು, ಈ ಬಗ್ಗೆ ಎಲ್ಲ ರೈತರಿಗೆ ಶೇರ್ ಮಾಡುವ ಮೂಲಕ ಅವರು ತಮ್ಮ ಅಸಲನ್ನ ಪಾವತಿ ಮಾಡಿದರೆ ಅವರ ಸಂಪೂರ್ಣ ಬಡ್ಡಿಯನ್ನ ಮನ್ನಾ ಮಾಡಲಾಗುತ್ತದೆ ಎಂಬುದರ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಂಡು ಈ ಯೋಜನೆಯ ಪ್ರಯೋಜನವನ್ನ ಅವರು ಪಡೆದುಕೊಳ್ಳಲಿ. ಇದರಿಂದ ಅವರು ತಮ್ಮ ಕೃಷಿ ಚಟುವಟಿಕೆಗಳನ್ನ ಸುಲಭವಾಗಿ ಮುಂದುವರಿಸಲು ಸಾಧ್ಯವಾಗುತ್ತದೆ. ನಮ್ಮ ಈ ವಿಡಿಯೋ ಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ.